ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಫುಲ್ ಬ್ಲೌಸ್ ಎಲ್ಲ ಆದಮೇಲೆ thread piping ಕೊಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬ್ಲೌಸ್ ಎಲ್ಲ ಫುಲ್ಲು ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೆಲವ್ರಿಗೆ ಇನ್ವಿಸಿಬಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ thread piping. ಅವ್ರಿಗೆ ಯಾವ ರೀತಿ ಥ್ರೆಡ್ ಪೈಪಿಂಗ್ಗೆ ಕೊಟ್ಟು ಪೈಪಿಂಗ್ ಮಾಡೋದು ತುಂಬ ಈಸಿಯಾಗಿ ಅಂತ ತೋರಿಸ್ತೀನಿ. ಅದಕ್ಕೋಸ್ಕರ ನಾವೇನು ಮಾಡಬೇಕಾಗುತ್ತೆ, ಎಮ್ಮಿಂಗ್ ಬಟ್ಟೆಯನ್ನು ಮೊದಲು ರೆಡಿ ಮಾಡ್ಕೊಬೇಕಾಗುತ್ತೆ. ಈ ಥರ ಈ ಥರ ಎಮ್ಮಿಂಗ್ ಬಟ್ಟೆಯನ್ನು ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡು ಏನು ಮಾಡಬೇಕಪ್ಪ ಅಂತ ಅಂದರೆ ಹಿಂಗೆ ಉಲ್ಟಾ ಉಲ್ಟಾ ಇಟ್ಕೊಂಡು ತಿರುಗಿಸ್ಕೊಬೇಕಾಗುತ್ತೆ. ನೀವು ತಿರುಗಿಸ್ಕೊಂಡು ನೋಡಿ ಹಿಂಗೆ ಉಲ್ಟಾ ಇಟ್ಕೊಂಡಿರ್ರಿ, ಸೀದಾ ಅಲ್ಲ ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ಅಂದರೆ ಸಿ ಇದು ನಮ್ಮ ಕಡೆ ಉಲ್ಟಾ ಬರಬೇಕು ನೋಡಿ, ಹೊಲ್ಕೊಂಡಿರೋದು ಕೆಳಗಡೆ ಬಂದು ಸೀದಾ ಇರೋ ಥರ ಇರಬೇಕು. ನಾವು ಥ್ರೆಡ್ ಪೈಪಿಂಗನ್ನು ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡಿರಬೇಕು, ಮಾಡ್ಕೊಂಡಿದ್ದೀನಿ. ಇದನ್ನು ಏನು ಮಾಡಬೇಕಪ್ಪ ಅಂದರೆ ಈ ಎಡ್ಜಿಗೆ ಬರೋ ಥರ ಬ್ಯಾಕಲ್ಲಿ ನೀವು ನೀಟಾಗಿ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಬೇಕಾಗತ್ತೆ ನೋಡಿ. ಈ ರೀತಿ ನಾವು ನಾರ್ಮಲ್ ಪೈಪಿಂಗ್ ಮಾಡೋದಕ್ಕೆ ಅಥವಾ ಎಮ್ಮಿಂಗ್ ಮಾಡೋದಕ್ಕೆ ಏನು ಪಟ್ಟಿಯನ್ನು ಮಾಡ್ಕೊತೀರೋ ಸೇಮ್ ಮೆಥಡಲ್ಲಿ ಮಾಡ್ಕೊಬೇಕಾಗತ್ತೆ. ನೀವು ಇದನ್ನು ನೀಟಾಗಿ ಎಡ್ಜಿಗೆ ಅಂದರೆ ಕೆಳಗಡೆನೇ ಹೊಲ್ಕೊಬೇಕು ನಾವು ನೋಡಿ. ಈ ರೀತಿ ನೀಟಾಗಿ ಹೊಲ್ಕೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಮುಕ್ಕಾಲು ಇಂಚಷ್ಟು ಬಟ್ಟೆಯನ್ನು ಬಿಟ್ಕೊಂಡಿದ್ದೀನಿ ನಾನಿಲ್ಲಿ. ನೀವು ಒಂದು ಸೈಡೆಡ್ ಫೂಟ್ ಹಾಕ್ಕೊಂಡ್ರೆ ಹಿಂಗೆ ಉಲ್ಟಾ ತಿರುಗಿಸ್ಕೊಂಡೆ ನೀಟಾಗಿ ಹಿಂಗೆ ಹೊಲ್ಕೊಂಬರ್ಬೋದು ಈ ಸೈಡೆಡ್ ಫೂಟ್ ಹಾಕ್ಕೊಂಡು. ಆದರೆ ನನಗೆ ಏನು ಅಂದರೆ ಈ ಥರ ಈ ಕಡೆ ಸೈಡಲ್ಲಿ ಈ ಥರ ಹೊಲ್ಕೊಳೋದು ಕಂಫರ್ಟಬಲ್ಲು. ನಿಮಗೂ ಕೂಡ ಒಂದು ಸೈಡೆಡ್ ಫೂಟ್ ಹಾಕಿದ್ರೆ ಆರಾಮಾಗಿ ಹೊಲ್ಕೊಬೋದು. ನಾನಿಲ್ಲೇನಂದರೆ ತುಂಬ ಪ್ರಾಕ್ಟೀಸ್ ಆಗಿರೋದ್ರಿಂದ ಆರಾಮಾಗಿ ಬಂದ್ಬಿಡುತ್ತೆ ನನಗೆ. ನೋಡಿ ಇಲ್ಲಿ ಹೊಲ್ಕೊಂಡೆ ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ಹೊಲ್ಕೊಂಡು ಆದಮೇಲೆ ನೋಡಿ ಇಷ್ಟು ಬರುತ್ತೆ ನಮ್ಮದು thread piping ಹಿಂಗೆ ನೀಟಾಗಿ ಬರುತ್ತೆ. ಈಗೇನು ಮಾಡಬೇಕಾಗುತ್ತೆ, ನಾವು ಇಲ್ಲೂ ಕೂಡ ನೀವು ಸೇಮ್ ಇದೇ ಮೆಥಡ್ನಲ್ಲಿ ಫಾಲೋ ಮಾಡಬೇಕು. ನೀಟಾಗಿ ಇಟ್ಕೊಳ್ಳಿ, ಕಟ್ಟಿಂಗ್ ಮಾಡ್ಕೊಂಡಿರ್ರಿ. ಅಂದರೆ ಇದೇನು ಎರಡು ಸೈಡ್ದು ಇದೆ ಅದು ಕರೆಕ್ಟಾಗಿರೋ ಥರ ನೋಡಿಕೊಂಡು ನೋಡಿ ಈ ರೀತಿ ಕೊಟ್ಕೊಂಡು ಹೊಲ್ಕೊಂಬರ್ಬೇಕಾಗತ್ತೆ. ಇಲ್ಲಿ ನಾವು ಇದನ್ನು ಹಿಂಗೆ ಮಾಡಿದಾಗ ಇದು ಬಂದು ನಮ್ಮದು thread piping ಈ ರೀತಿ ಸಿಗುತ್ತೆ. ನೀವು ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ನಾವೇನು ಮಾಡಬೇಕಾಗುತ್ತೆ, ಸ್ಟಿಚಿಂಗನ್ನು ಹಾಕ್ಕೊಂಬರ್ಬೇಕು. ಸೇಮ್ ಮೆಥಡಲ್ಲೇ ಹಾಕ್ಕೊಂಬನ್ನಿ, ಇದೇ ಥರನೇ ಹಾಕ್ಕೊಂಬರ್ಬೇಕು.
ನಾವು ಎಮ್ಮಿಂಗ್ ಮಾಡಬೇಕಾದ್ರೆ ಸೇಮ್ ಮೆಥಡಲ್ಲಿ ಮಾಡಿರ್ತೀವಲ್ವ, ಅದೇ ಮೆಥಡಲ್ಲೇ ಇಲ್ಲೂ ಕೂಡ ನಾವು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಕೆಲವ್ರಿಗೆ ಇನ್ವಿಸಿಬಲ್ thread piping ಕೊಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಅಂಥವ್ರು ಈ ಥರ ಈಸಿಯಾಗಿ ನೀವು ಥ್ರೆಡ್ ಪೈಪಿಂಗನ್ನು ಕೊಟ್ಕೊಬೋದು. ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ. ಏನು ಹೊಲ್ಕೊಂಡಿರ್ತೀರ ಇದನ್ನು ನೀಟಾಗಿ ಟ್ರಿಮ್ ಮಾಡಬೇಕು. ಇಷ್ಟೊಂದು ಎಲ್ಲ ಬಟ್ಟೆ ಬಿಡಬಾರ್ದು. ಇದನ್ನು ಏನು ಮಾಡೋಣ, ನೀಟಾಗಿ ಒಂದು ಕಾಲು ಇಂಚ್ ಅಷ್ಟು, ಒಂದು ಒಂದು ಪಾಯಿಂಟ್ ತುಂಬ ಅಲ್ಲ ನೋಡಿ, ಒಂದು ಕಾಲು ಇಂಚಷ್ಟು ನೀಟಾಗಿ ಟ್ರಿಮ್ ಮಾಡಿಬಿಡ್ಬೇಕು. ಫುಲ್ ಟ್ರಿಮ್ ಮಾಡ್ಕೊಬೇಕಾಗತ್ತೆ ನೀವು. ಇದೇ ಥರ ಟ್ರಿಮ್ ಮಾಡ್ಕೊಳ್ಳಿ ನೋಡಿ, ಈ ರೀತಿ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಟ್ರಿಮ್ ಮಾಡ್ಕೊಳ್ಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಾವು ಹಿಂಗೆ ಹೋಗ್ಬಿಟ್ಟು ಇಲ್ಲಿ ಸ್ಟಿಚ್ ಹಾಕಿದಾಗ ಈ ಸ್ಟಿಚ್ಚಿಂಗ್ ಈ ಬಟ್ಟೆ ಸಿಗಲ್ಲ ಒಂದು, ಅದೊಂದು. ಮತ್ತು ನಾವು ಈ ರೀತಿ ಎಮ್ಮಿಂಗ್ ಮಾಡಬೇಕಾದ್ರೆ ಇದು ತುಂಬ ಜಾಸ್ತಿ ಆಗಿಬಿಟ್ರೆ ನಿಮಗೆ ನುಲ್ಕೊಳ್ಳುತ್ತೆ, ಈ ಥರ ನುಲ್ಕೊಳ್ಳುತ್ತೆ. ಹಂಗಾಗಿ ಒಂದು ಕಾಲು ಇಂಚ್ಗೆ ನೀಟಾಗಿ ಟ್ರಿಮ್ ಮಾಡ್ಕೊಂಬಿಡಿ. ಟ್ರಿಮ್ ಮಾಡ್ಕೊಂಡ್ಮೇಲೆ ಈ ಬಟ್ಟೆ ಏನಿರುತ್ತೆ ಇದನ್ನು ಇದಿರುತ್ತಲ್ಲ, ಇದನ್ನು ಈ ರೀತಿ ಮಾಡಿಕೊಂಡು ಇಲ್ಲಿ ಮತ್ತೆ ಸ್ಟಿಚ್ಚನ್ನು ಹಾಕ್ಕೊಬೇಕಾಗತ್ತೆ. ಈ ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಬೇಕು ನಾವು.
ಇದನ್ನು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಇಲ್ಲಿ ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ಇದನ್ನು ಕವರ್ ಮಾಡಬೇಕಾಗತ್ತೆ. ನಮ್ಮದು ಏನು ಮಾರ್ಜಿನ್ದು ಇರುತ್ತೆ ಬಟ್ಟೆ, ಅದನ್ನು ಫುಲ್ಲು ಕವರ್ ಮಾಡ್ಕೊಳ್ಳಿ. ನೀವು ನಾರ್ಮಲಾಗಿ ಪೈಪಿಂಗ್ ಮಾಡ್ತೀರಲ್ಲ ಅದೇ ಮೆಥಡೇ ಇರುತ್ತೆ. ನಾವು ಅದಕ್ಕೂ ಕೂಡ ನಾವು ಎಮ್ಮಿಂಗ್ ಮಾಡಿದ್ರೆ ಇದೇ ಥರನೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಲ್ವಾ, ಅದಕ್ಕೆ ನಾವೇನು ಮಾಡಿದ್ದೀವಿ, ಇಲ್ಲಿ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀವಿ ಅಷ್ಟೇ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾರ್ಮಲ್ thread piping ಥರನೇ, ಇನ್ವಿಸಿಬಲ್ ಥರನೇ ಕಾಣಿಸುತ್ತೆ ನಿಮಗೆ. ಆದರೆ ಎಮ್ಮಿಂಗ್ ಮಾಡಬೇಕಷ್ಟೆ.
ತುಂಬ ದೊಡ್ಡದಾಗೆಲ್ಲ ಇದನ್ನು ಮಾಡಿಕೊಂಡ್ರೆ ನೀವು ಎಮ್ಮಿಂಗ್ ಮಾಡಬೇಕಾದ್ರೆ ನುಲ್ಕೊಂಡಂಗೆ ಆಗುತ್ತೆ, ಅಂದರೆ ಉಲ್ಟಾ ತಿರ್ಕೊಂಡಂಗೆ ಆಗುತ್ತೆ. ಇದಕ್ಕೂ ನೀವು ಒನ್ ಸೈಡೆಡ್ ಫೋಟೋನೇ ಯೂಸ್ ಮಾಡಿ. ನೋಡಿ, ಈಗ ಇದನ್ನೇನು ಮಾಡಬೇಕು, ಇಲ್ಲಿ ಏನು ಎಕ್ಸ್ಟ್ರಾ ಇದೆಯೋ ಇದನ್ನು ಮತ್ತೆ ನಾವು ಟ್ರಿಮ್ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಮತ್ತೆ ಇದು ಇದನ್ನು ಎಮ್ಮಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ ಅಂತ ಅಷ್ಟೇ. ನೋಡಿ, ಹಿಂಗೆ ಟ್ರಿಮ್ ಮಾಡ್ಕೊಂಬಿಡಿ ನೀಟಾಗಿ ಎಡ್ಜಿಗೆ. ತುಂಬ ಜಾಸ್ತಿ ಎಲ್ಲ ಇಲ್ಲ, ಅಲ್ಲಲ್ಲೇ ಇರ್ ಇದೆ. ಅದನ್ನು ಏನು ಮಾಡ್ತೀನಿ ನಾನು, ಕಾಣಿಸ್ಬಾರ್ದು ಈಚೆ ಕಡೆಗೆ ನಾವು ಎಮ್ಮಿಂಗ್ ಮಾಡಿದಾಗ ಅಂತ ಅಷ್ಟೇ. ಮತ್ತು ಕೆಲವೊಂದು ಸಲ ಉಲ್ಟಾ ತಿರುಗಿಸೋಕ್ಕೋದಾಗ ಅಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ, ಅದಕ್ಕೋಸ್ಕರ ಅಷ್ಟೇ. ಈ ರೀತಿ ನೀಟಾಗಾದಮೇಲೆ ನೀವು ನೋಡಿ, ಬೇಕು ಅಂದರೆ ನೀವು ಸ್ಟಿಚ್ ಹಾಕ್ಕೊಳ್ಳಿ ಈ ಥರ. ಈಗ ನೋಡಿ, ನಾನಿಲ್ಲಿ ಸ್ಟಿಚ್ ಹಾಕ್ತೀನಿ ನಾನು ಮತ್ತೆ. ತುಂಬಾ ಈಸಿ ಇದೆ ಫ್ರೆಂಡ್ಸ್. ನೀವೇನು ಎಮ್ಮಿಂಗ್ ಈಗ ನೋಡ್ತಾ ಇರ್ಬೋದು, ಈ ಈ ರೀತಿ ಎಮ್ಮಿಂಗ್ ಮಾಡಿದಾಗ ನಮಗೇನು ಗೊತ್ತೂ ಆಗಲ್ಲ ನಮಗೆ ಏನು. ಮತ್ತು ಇಲ್ಲಿ ಎಡ್ಜಲ್ಲಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ, ನೀಟಾಗಿ ಇದು ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಹಿಂಗೆ ಇಟ್ಕೊಳ್ಳಿ.
ಕೆಲವರು ಇದನ್ನು ಎಡ್ಜಿಗೆ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಬಿಡ್ತಾರೆ. ಇಲ್ಲಿ ನನಗೇನು ಸ್ಟಿಚ್ ಹಾಕ್ತಾಯಿದ್ದೀನಿ ಈ ರೀತಿ ಹಾಕಲ್ಲ, ಹಾಫ್ ಇಂಚ್ಗೆ ಅದರ ಎಡ್ಜ್ ಏನಿದೆ ಅದಕ್ಕೆ ಸ್ಟಿಚ್ ಹಾಕ್ಕೊತಾರೆ. ನನಗೆ ಅದಷ್ಟು ಇಷ್ಟ ಆಗಲ್ಲ, ಹಂಗಾಗಿ ನಾನು ಇದೇ ಥರ ಮಾಡ್ತಾಯಿದ್ದೀನಿ. ಎಡ್ಜಲ್ಲೂ ಅಷ್ಟೇ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನೋಡಿ ಈ ಥರ ಲಾಸ್ಟಲ್ಲಿ ಎಮ್ಮಿಂಗ್ ಮಾಡಬೇಕಾದ್ರೆ ಈ ರೀತಿ ಇಟ್ಕೊಂಡು ಎಮ್ಮಿಂಗ್ ಮಾಡಿದ್ರೆ ಮುಗೀತು. ನೋಡಿ ಈ ರೀತಿ ಒಳಗಡೆ ಕವರ್ ಆಗುತ್ತೆ ಇದು. ನೋಡಿ ಎಲ್ಲೂ ಕೂಡ ನಮ್ಮದು thread piping ಏನಿದೆ ಅದು ನೀಟಾಗಿ ಬಂತು. ಒಳಗಿಂದ ಈ ರೀತಿ ಇರುತ್ತೆ, ನಿಮ್ಗೆ ಗೊತ್ತೂ ಆಗಲ್ಲ ಥ್ರೆಡ್. ಆದರೆ ಎಮ್ಮಿಂಗ್ ಮಾಡಬೇಕು, ಇದನ್ನು ಎಮ್ಮಿಂಗ್ ಮಾಡಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ನಾರ್ಮಲ್ ಥರನೇ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ನೋಡಿ ನಾರ್ಮಲ್ ಪೈಪಿಂಗ್ ಕೊಟ್ಟಂಗೆ ಥ್ರೆಡ್ ಪೈಪಿಂಗ್ಗೆ ಕೊಟ್ಟಂಗೆ ಇರುತ್ತೆ. ಒಳಗಡೆಯಿಂದ ಇದನ್ನು ನೀವು ಒಂದು ಸ್ವಲ್ಪ ಏನು ಮಾಡಿ ಅಂದರೆ ಹಿಂಗೆ ನೀಟಾಗಿ ಹಿಂಗೆ ಇಟ್ಬಿಟ್ಟು ಇಲ್ಲಿ ನೋಡಿ ಇದೇನಿರುತ್ತೆ ಇದನ್ನು ನೀಟಾಗಿ ಒಂದು ಸಲ ನೀಟಾಗಿ ಹಿಂಗೆ ಪ್ರೆಸ್ಸಿಂಗ್ ಮಾಡ್ಕೊಂಬಿಡಿ. ಅವಾಗೇನಾಗುತ್ತೆ, ಹಂಗೆ ಕೂರುತ್ತೆ. ನೀವು ಎಮ್ಮಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ನಮ್ಗೆ ಕಾಣಿಸುತ್ತೆ ಅನ್ನೋ ಭಯನೂ ಬೇಡ. ನೋಡಿ ಇವಾಗ ನೀಟಾಗಿ ನೀವು ಎಮ್ಮಿಂಗನ್ನು ಮಾಡ್ಕೊಂಬಿಡ್ಬೋದು. ಎಲ್ಲೂ ಕೂಡ ಒಂದು ಚೂರು ಕೂಡ ಏನೂ ಆಗಲ್ಲ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.